ಈ ಬಾರಿ ಅಧಿವೇಶನದಲ್ಲಿ 20ಕ್ಕೂ ಹೆಚ್ಚು vidheyaka ಮಂಡನೆ. ಕರ್ನಾಟಕ ದ್ವೇಷ ಭಾಷಣ, ದ್ವೇಷ ಅಪರಾಧಗಳ ಪ್ರತಿಬಂಧಕ vidheyaka, ಬಯಲುಸೀಮೆ ಪ್ರದೇಶಾಭಿವೃದ್ಧಿ ಮಂಡಳಿ ತಿದ್ದುಪಡಿ vidheyaka, ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿ ತಿದ್ದುಪಡಿ vidheyaka, ಹಿಂದೂ ಧಾರ್ಮಿಕ ಸಂಸ್ಥೆಗಳು ಧರ್ಮದಾಯ ದತ್ತಿಗಳ vidheyaka, ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಾಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ vidheyaka, ಚಾಮುಂಡೇಶ್ವರಿ ಕ್ಷೇತ್ರಾಭಿವೃದ್ಧಿ ಪ್ರಾಧಿಕಾರ ಇತರೆ ಕಾನೂನುಗಳ vidheyaka, ಕರ್ನಾಟಕ ಸಾಮಾಜಿಕ ಬಹಿಷ್ಕಾರ ತಡೆಗಟ್ಟುವಿಕೆ vidheyaka, ಜಾನುವಾರು ಹತ್ಯೆ ಪ್ರತಿಬಂಧಕ ಸಂರಕ್ಷಣಾ ತಿದ್ದುಪಡಿ vidheyaka, ವಿವಾದ ಸೃಷ್ಟಿಸಲಿರುವಂತಹ ದ್ವೇಷ ಭಾಷಣ, ಜಾನುವಾರು ಪ್ರತಿಬಂಧನ vidheyaka, ಹಲವು ವಿಧೇಯಕಗಳನ್ನ ಮಂಡನೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಲವು ಮಸೂದೆಗಳನ್ನ ಜಾರಿಗೆ ತರುವಂತ ನಿಟ್ಟಿನಲ್ಲಿ ಕೆಲವೊಂದಷ್ಟು ಖಂಡಿತವಾಗಿಯೂ ಗದ್ದಲ ಕೋಲಾಹಲವನ್ನ ಸೃಷ್ಟಿ ಮಾಡಬಹುದು. ಅದರಲ್ಲಿ ಪ್ರಮುಖವಾಗಿ ದ್ವೇಷ ಭಾಷಣ, ಜಾನುವಾರು ಪ್ರತಿಬಂಧನ vidheyaka ಇವೆರಡನ್ನೂ ಕೂಡ ಸಾಕಷ್ಟು ಚರ್ಚೆ ಆಗಬಹುದು, ಗದ್ದಲ ಕೋಲಾಹಲಕ್ಕೂ ಕೂಡ ಕಾರಣ ಆಗಬಹುದು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಅಧಿವೇಶನದಲ್ಲಿ 20ಕ್ಕೂ ಹೆಚ್ಚು ವಿಧೇಯಕವನ್ನ ಮಂಡಿಸುವಂತ ಪ್ಲಾನ್ ನಲ್ಲಿ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ದ್ವೇಷ ಭಾಷಣ, ಜನಾಂಗೀಯವಾಗಿ ಮತ್ತು ಭಾಷೆಯವಾಗಿ ಮತ್ತು ಧಾರ್ಮಿಕವಾಗಿ ದ್ವೇಷ ಭಾಷಣ ಮಾಡುವವರಿಗೆ ಕಠಿಣ ಶಿಕ್ಷೆ ವಿಧಿಸುವ ನಿಟ್ಟಿನಲ್ಲಿ ಇದೊಂದು ತಿದ್ದುಪಡಿ ಮಾಡ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಚರ್ಚೆ ಆಗ್ಬೋದು, ಅದು ಪರ ಮತ್ತು ವಿರೋಧ ಎರಡೂ ತರದ್ದು ಚರ್ಚೆ ಆಗ್ಬೋದಾದ ಸಾಧ್ಯತೆ ಇದೆ. ಅದರ ಜೊತೆಗೆ ಜಾನುವಾರು ಪ್ರತಿಬಂಧನ vidheyaka ಇದ್ರ ಬಗ್ಗೆಯೂ ಕೂಡ ವ್ಯಾಪಕ ಚರ್ಚೆ ಆಗ್ಬೋದಾದ ಸಾಧ್ಯತೆ ಇದೆ. 20ಕ್ಕೂ ಹೆಚ್ಚು ವಿಧೇಯಕವನ್ನ ಮಂಡನೆ ಮಾಡಬೇಕು ಅಂತ ಸರ್ಕಾರ ಪ್ಲಾನ್ ಮಾಡ್ಕೊಂಡಿದೆ. ಅದಕ್ಕೆ ಕೆಲವೊಂದಷ್ಟು ವಿರೋಧಗಳು ಮತ್ತು ಅದರಿಂದ ಆಗುವ ಪರಿಣಾಮ ಇದೆಲ್ಲದ್ರ ಬಗ್ಗೆಯೂ ಕೂಡ ಇವತ್ತು ಚರ್ಚೆ ಆಗಬಹುದಾದ ಸಾಧ್ಯತೆ ಇದೆ. ಹಾಗಾಗಿ ಗದ್ದಲ ಕೋಲಾಹಲ ಸೃಷ್ಟಿ ಆಗಬಹುದು ಅನ್ನುವಂಥ ನಿರೀಕ್ಷೆನ ಕೂಡ ಇಟ್ಕೊಳ್ಳಲಾಗಿದೆ. ಅಧಿವೇಶನದಲ್ಲಿ 20ಕ್ಕೂ ಹೆಚ್ಚು ವಿಧೇಯಕವನ್ನ ಮಂಡನೆ ಮಾಡಲಿಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿರೋದು ಈಗಾಗಲೇ ಚರ್ಚೆಯನ್ನ ಮಾಡಿರುವಂಥದ್ದು ಸರ್ಕಾರ. ಸೊ ಯಾವ ಯಾವ ವಿಧೇಯಕವನ್ನ ಮಂಡನೆ ಮಾಡಬೇಕು, ಅದು ಯಾವ ರೀತಿ ಉಪಯೋಗ ಆಗತ್ತೆ, ಎಷ್ಟು ಮಟ್ಟಿಗೆ ಇವು ಚರ್ಚೆಯು ಆಗಬಹುದು ಅನ್ನುವಂಥದ್ದು ಮೊದಲೇ ಗೊತ್ತಿದೆ. ಸೊ ಆ ಹಿನ್ನೆಲೆಯಲ್ಲಿ ಆ 20ಕ್ಕೂ ಹೆಚ್ಚು ವಿಧೇಯಕಗಳ ಬಗ್ಗೆ ಚರ್ಚೆ ಆಗುತ್ತೆ. ಅದರಲ್ಲಿ 2 ವಿಧೇಯಕದ ಬಗ್ಗೆ ಬಹಳ ಚರ್ಚೆ ಆಗಬಹುದು. ಪ್ರತಿಪಕ್ಷಗಳು ಮತ್ತು ಸರ್ಕಾರದ ನಡುವೆ ಒಂದಷ್ಟು ಮಾತಿನ ಚಕಮಕಿ ಆಗಬಹುದಾದ ಸಾಧ್ಯತೆಗಳು ಕೂಡ ಇದೆ, ನಿರೀಕ್ಷೆಗಳನ್ನು ಕೂಡ ಇಟ್ಕೊಳ್ಳಲಾಗಿದೆ. ಸೊ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ, ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಚರ್ಚೆಗಳಾಗತ್ತೆ ಅನ್ನೋದ್ರ ಬಗ್ಗೆ ಸುಮಾರು ದಿನಗಳಿಂದ ತಯಾರಿಯನ್ನ ಕೂಡ ಮಾಡಲಾಗಿದೆ. ವಿಪಕ್ಷಗಳು ಕೂಡ ಅದರದ್ದೇ ರೀತಿಯಾದಂಥ ತಯಾರಿಯನ್ನ ಮಂಡನೆ ಮಾಡಿಕೊಂಡಿರುವಂಥದ್ದು.
ಹೀಗೆ ಚರ್ಚೆಗಳನ್ನ ಮಾಡಬೇಕು, ಹೀಗೆ ಚರ್ಚೆಗಳನ್ನ ಅಟೆಂಡ್ ಮಾಡಬೇಕು, ನಾವು ಇದೇ ಆಂಗಲ್ ಅಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ಚರ್ಚೆಗಳು ಆಗಿದೆ. ಸೊ ಇದೀಗ 20ಕ್ಕೂ ಹೆಚ್ಚು ವಿಧೇಯಕಗಳ ಮಂಡನೆಗೆ ಸರ್ಕಾರ ಚಿಂತನೆಯನ್ನ ಮಾಡಲಾಗಿದೆ. ಕೆಲವು ಅದರಿಂದ ಆಗುವಂತ ಪರಿಣಾಮದ ಬಗ್ಗೆಯೂ ಕೂಡ ಚರ್ಚೆಗಳಾಗಲಿದೆ. ಈ ಸಂದರ್ಭದಲ್ಲಿ ಬೇಕು ಬೇಡ, ಪರ ಮತ್ತು ವಿರೋಧ ಎರಡೂ ತರದ ಚರ್ಚೆಗಳಾಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆಯ ವಿಚಾರ, ಅವಿಶ್ವಾಸ ನಿರ್ಣಯ ಮಂಡನೆ ಬಗ್ಗೆ ಕಾದು ನೋಡುವ ತಂತ್ರ. ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಈ ಬಗ್ಗೆ ನಿರ್ಧಾರ ಕೈಗೊಳ್ಳಬಹುದಾದ ಸಾಧ್ಯತೆ. ನಾಳೆ ಸಂಜೆ ನಡೆಯುವ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ ಇವತ್ತು ನಡಿಬೇಕಾಗಿತ್ತು, ಬಟ್ ನಾಳೆಗೆ ಮುಂದೂಡಿಕೆ ಮಾಡ್ಕೊಂಡಿದ್ದಾರೆ ಅವರು. ನಾಳೆ ಸಂಜೆ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಶಾಸಕಾಂಗ ಪಕ್ಷದ ಸಭೆ. ಬೆಳಗಾವಿಯ ಖಾಸಗಿ ಹೋಟೆಲ್ ಒಂದರಲ್ಲಿ ಈ ಸಭೆ ನಡೆಯಲಿದೆ. ಕಾಂಗ್ರೆಸ್ನ ಆಂತರಿಕ ಭಿನ್ನಮತವನ್ನ ಗಮನಿಸಿ ಮುನ್ನಡೆಯೋದಕ್ಕೆ ಈಗ ಚಿಂತನೆ ಮಾಡಿರುವಂಥದ್ದು. ಬಿಜೆಪಿಯ ನಿರ್ಧಾರವನ್ನ ಬೆಂಬಲಿಸಲಿರುವಂತಹ ಮಿತ್ರ ಪಕ್ಷ ಜೆಡಿಎಸ್. ಸರ್ಕಾರದಲ್ಲಿ ಸಮನ್ವಯತೆ ಕಂಡ್ರೆ ನಿರ್ಣಯ ಮಂಡನೆ ಇಲ್ಲ, ಸಮನ್ವಯತೆ ಇಲ್ಲ ಅನ್ನೋದಾದ್ರೆ ಅವಿಶ್ವಾಸ ನಿರ್ಣಯ ಮಂಡನೆಗೆ ಮುಂದಾಗಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾಳೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಿದ್ದಾರೆ. ಸದ್ಯಕ್ಕೆ ಕಾದು ನೋಡುವ ತಂತ್ರ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವು, ಇವತ್ತು ಮೊದಲಿಗೆ ಅಗಲಿದ್ದ ಗಣ್ಯರಿಗೆ ಸಂತಾಪ, ಅದಾದ ನಂತರ ನಾಳೆಗೆ ಮುಂದೂಡಿಕೆ ಆಗ್ಬೋದು ಅನ್ನೋದೊಂದು. ಇನ್ನೊಂದು ಕಡೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗುತ್ತೆ ಇಷ್ಟು ದಿನಗಳ ಅಧಿವೇಶನದಲ್ಲಿ? ಪ್ರಮುಖವಾಗಿ ಅವಿಶ್ವಾಸ ಮಂಡನೆಯ ವಿಚಾರ ಒಂದಿದೆ, ಅದರ ಜೊತೆಗೆ ವಿಧೇಯಕಗಳ ಮಂಡನೆ, ಯಾವ ತರ ಚರ್ಚೆಗಳಾಗ್ಬೋದು, ಏನೇನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ.
ನೀತಿ, ಇವತ್ತಿನಿಂದ ಬೆಳಗಾವಿ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕಲಾಪಗಳು ಪ್ರಾರಂಭವಾಗತ್ತೆ. ಎರಡೂ ಸದನಗಳಲ್ಲಿ, ವಿಧಾನಸಭೆ ಹಾಗೆ ವಿಧಾನ ಪರಿಷತ್ ಎರಡೂ ಸದನಗಳಲ್ಲೂ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಇವತ್ತು ಚರ್ಚೆಯಾಗಲಿದೆ. ಮೊದಲಿಗೆ ಇವತ್ತು ಅಗಲಿರುವಂತಹ ಗಣ್ಯರಿಗೆ ಸಂತಾಪವನ್ನ ನಿರ್ಣಯವನ್ನ ಕೈಗೊಳ್ಳಲಾಗತ್ತೆ. ಏನು ಚಿತ್ರನಟ ಉಮೇಶ್ ಅವರ ನಿಧನ, ಸಾಲು ಮರದ ತಿಮ್ಮಕ್ಕನವರ ನಿಧನ, ಮಹಾಂತೇಶ್ ಬೀಳಗಿ ಅವರು ಅಪಘಾತದಲ್ಲಿ ಮೃತಪಟ್ಟಂತ ವಿಚಾರ, ಹಾಗೆ ಬಾಲಿವುಡ್ನ ನಟರು ಕೂಡ ನಿಧನರಾಗಿರುವಂಥದ್ದು, ಇದರ ಬಗ್ಗೆ ಇವತ್ತು ಸಂತಾಪ ನಿರ್ಣಯವನ್ನ ಮಂಡನೆ ಮಾಡಲಾಗತ್ತೆ. ಅವರ ಆ ವ್ಯಕ್ತಿಗಳ ಬಗ್ಗೆ ಅವರ ಪರಿಚಯವನ್ನ ನಾಯಕರು ಮಾತನಾಡಲಿದ್ದಾರೆ. ಹೌದು, ಈ ರೀತಿಯಾಗಿ ಇದ್ರು ಅಂತೇಳಿ ಅವರ ಬಗ್ಗೆ ವರ್ಣನೆಯನ್ನ ಮಾಡಲಿದ್ದಾರೆ. ಅದಾದ ನಂತರ ಕಲಾಪವನ್ನ ಮುಂದೂಡಲಾಗತ್ತೆ. ಹಾಲಿ ಶಾಸಕರಾಗಿರುವಂತಹ HY ಮೇಟಿ ಅವರು ನಿಧನರಾಗಿರುವಂತಹ ಕಾರಣ ಇವತ್ತು ಕಲಾಪವನ್ನ ಮಧ್ಯಾಹ್ನಕ್ಕೆ ಮುಂದೂಡುವಂತ ಸಾಧ್ಯತೆಗಳಿದೆ. ಇನ್ನ ನಾಳೆಯಿಂದ 9 ದಿನಗಳ ಕಾಲ ಸಮಗ್ರವಾಗಿ ಚರ್ಚೆಗಳಾಗತ್ತೆ. ಈ ಸಂದರ್ಭವನ್ನ ಪ್ರತಿಪಕ್ಷಗಳು ಸರಿಯಾಗಿ ಬಳಕೆಯನ್ನ ಮಾಡ್ಕೊಳ್ಳೋದಕ್ಕೆ ಈಗಾಗಲೇ ಮುಂದಾಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ಈಗಾಗಲೇ ವಿಜಯೇಂದ್ರ ಅವರು ಕೂಡ ನಾವು ಎಲ್ಲ ಯಾವೆಲ್ಲ ಚರ್ಚೆಗಳನ್ನ ತೆಗೆದುಕೊಳ್ತೇವೆ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆ ಹಾಗೆ ಮೆಕ್ಕೆಜೋಳ ಬೆಳೆಗಾರರ ಸಮಸ್ಯೆ ಎಲ್ಲವನ್ನೂ ಕೂಡ ಈಗಾಗಲೇ ಅವರು ನಾವು ಚರ್ಚೆಯನ್ನ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಈ ಬಾರಿಯ ಸದನ ಸಾಕಷ್ಟು ಗಮನವನ್ನ ಸೆಳೀತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷಗಳು ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡೋದಕ್ಕೆ ಈಗಾಗಲೇ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ನಾಳೆ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ ನಡೆಯಲಿದೆ. ಆ ಸಭೆಯಲ್ಲಿ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಬೇಕಾ ಬೇಡವಾ ಅನ್ನುವಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಿದೆ. ಯಾಕೆಂದ್ರೆ ಈಗ ಕಳೆದ 2.5 ವರ್ಷಗಳಿಂದಲೂ ಕೂಡ ಸಾಕಷ್ಟು ಅಗ್ಗಜಗ್ಗಾಟಗಳು ನಡೀತಾ ಇದೆ ಸಿಎಂ ಕುರ್ಚಿಯ ವಿಚಾರದಲ್ಲಿ. ಅದರಲ್ಲೂ ಕಳೆದ 4-5 ತಿಂಗಳಿಂದ ಬಹಳ ದೊಡ್ಡ ಸದ್ದು ಮಾಡ್ತಾ ಇದೆ ಈ ವಿಚಾರ. ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಕುರ್ಚಿ ಬದಲಾವಣೆ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಹಾಗಾಗಿ ಸರ್ಕಾರ ಬರೀ ಕುರ್ಚಿ ಕಿತ್ತಾಟದಲ್ಲೇ ಮೈಮರಿತಾ ಇದೆ. ಸಿದ್ದರಾಮಯ್ಯನವರಿಗೆ ಅಗತ್ಯವಾದಂತಹ ಸಂಖ್ಯಾಬಲ ಇಲ್ಲ. ಹಾಗಾಗಿ ನಾವು ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ಸ್ಪೀಕರ್ ಅವರ ಮುಂದೆ ಪಟ್ಟನ್ನ ಹಿಡಿಯಬಹುದು. ಆದ್ರೆ ಬಿಜೆಪಿ ಒಂದು ವೇಳೆ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಿದ್ರು ಕೂಡ ಮುಜುಗರಕ್ಕೆ ಒಳಗಾಗಬೇಕಾಗತ್ತೆ. ಯಾಕೆಂದ್ರೆ ಯಾವ ಸಂದರ್ಭದಲ್ಲೇ ಆಗಲಿ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡುವಂತ ಸಂದರ್ಭದಲ್ಲಿ ಅಗತ್ಯ ಸಂಖ್ಯಾಬಲವನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಯಾವ ಪಕ್ಷಕ್ಕೆ ಹೆಚ್ಚಿನ ಒಂದು ಸಂಖ್ಯಾಬಲ ಇರುತ್ತೆ ಅವರು ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಿದ್ದೇ ಆದ್ರೆ, ಅಥವಾ ಆಡಳಿತ ಪಕ್ಷದ ಕಡೆ ಇರುವಂತಹ ಶಾಸಕರು ಈ ಕಡೆ ಏನಾದರೂ ಮತವನ್ನ ಹಾಕುವಂತ ಪ್ರಯತ್ನಗಳು ಆಗಿದ್ದೇ ಆದ್ರೆ ಆಗ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡೋದಕ್ಕೆ ಮಾಡಿದ್ರೆ ಅದಕ್ಕೆ ಅನುಕೂಲ ಆಗತ್ತೆ. ಇವರು ಮೆಜಾರಿಟಿ ಕಮ್ಮಿ ಇದ್ದು ಅಲ್ಲಿ ವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡ್ತೀವಿ ಅಂದ್ರೆ ಅದಕ್ಕೆ ಒತ್ತು ಸಿಗೋದಿಲ್ಲ. ಯಾಕೆಂದ್ರೆ ಅಗತ್ಯ ಸಂಖ್ಯಾಬಲ ಅವರ ಕಡೆ ಇರೋದ್ರಿಂದ ಸಹಜವಾಗಿ ಅದರಿಂದ ಮುಜುಗರವನ್ನ ಅನುಭವಿಸಬೇಕಾಗತ್ತೆ. ಸೊ ಹಾಗಾಗಿ ಇಂಥ ಒಂದು ಪ್ರಯತ್ನವನ್ನ ಬಿಜೆಪಿ ನಾಯಕರು ಮಾಡೋದಿಲ್ಲ ಅನ್ನುವಂಥದ್ದು ಈಗಾಗಲೇ ನಡೀತಾ ಇದೆ.
Okay
ಆದ್ರೂ ಕೂಡ ಮುಖ್ಯಮಂತ್ರಿಗಳ ಕುರ್ಚಿ ವಿಚಾರದಲ್ಲಿ ನಡೀತಾ ಇರುವಂತಹ ಈ ಬೆಳವಣಿಗೆಗಳೇನಿದೆ ಇದಕ್ಕೆ ಒಂದು ರೀತಿ ಕಡಿವಾಣವನ್ನ ಹಾಕಬೇಕು, ಸರ್ಕಾರಕ್ಕೆ ಮುಜುಗರವನ್ನ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದನ್ನ ಮಾಡಿದ್ರು ಮಾಡಬಹುದು. ಅದನ್ನ ನಾಳೆ ನಡೆಯುವಂತಹ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ತೆಗೆದುಕೊಳ್ಳಲಾಗತ್ತೆ. ಇದರ ಜೊತೆಗೆ ಸುಮಾರು 20 ವಿಧೇಯಕಗಳನ್ನ ಈ ಸದನದಲ್ಲಿ ಮಂಡನೆ ಮಾಡಲಾಗತ್ತೆ. ಅದರಲ್ಲಿ ಪ್ರಮುಖವಾಗಿರುವಂತದ್ದು ದ್ವೇಷ ಭಾಷಣದ vidheyaka, ಹಾಗೆ ಜಾನುವಾರು ಪ್ರತಿಬಂಧಕ vidheyaka. ಸೊ ಈ ಎರಡು ವಿಧೇಯಕಗಳನ್ನ ತಿದ್ದುಪಡಿ ಮಾಡಿ ಇಲ್ಲಿ ಸದನದಲ್ಲಿ ಮಂಡನೆ ಮಾಡೋದಕ್ಕೆ ಸರ್ಕಾರ ಈಗಾಗಲೇ ನಿರ್ಧಾರವನ್ನ ತೆಗೆದುಕೊಂಡಿದೆ. ದ್ವೇಷ ಭಾಷಣದ ವಿಧೇಯಕವನ್ನ ಮಂಡನೆ ಮಾಡಿದ್ದೆ ಆದ್ರೆ ಇದಕ್ಕೆ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸುವಂತಹ ಸಾಧ್ಯತೆಗಳಿದೆ. ಯಾಕೆಂದ್ರೆ ಬಿಜೆಪಿ ನಾಯಕರನ್ನ ಟಾರ್ಗೆಟ್ ಮಾಡಿ ಕರಾವಳಿ ಮತ್ತೆ ಮಲೆನಾಡು ಭಾಗದಲ್ಲಿ ಕೋಮು ದ್ವೇಷವನ್ನ ಹತ್ತಿಸ್ತಾ ಇದ್ದಾರೆ, ಅಲ್ಲಿ ಹಿಂಸಾಚಾರಕ್ಕೆ ಗುರಿಯಾಗ್ತಾ ಇದ್ದಾರೆ, ಅಪರಾಧ ಕೃತ್ಯಗಳಿಗೆ ಇದು ಕಾರಣ ಆಗ್ತಾ ಇದೆ, ಯುವಕರನ್ನ ಪ್ರಚೋದನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳನ್ನ ಹಿಂದೆ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ರು.
okay
ಆ ಕಾರಣಕ್ಕೆ ಈ ವಿಧೇಯಕವನ್ನ ತರಲಾಗಿದೆ. ಈ ಕಾಯ್ದೆಯನ್ನ ತಂದಿದ್ದೆ ಆದ್ರೆ ಗರಿಷ್ಠ 3 ವರ್ಷಗಳವರೆಗೆ ಶಿಕ್ಷೆ ಹಾಗೆ 5,000 ರೂಪಾಯಿ ದಂಡವನ್ನ ವಿಧಿಸಲಾಗತ್ತೆ. ಸೊ ಈ vidheyaka ಜಾರಿಯಾಗಿದ್ದೆ ಆದ್ರೆ ಅವರು ಯಾರು ಕೂಡ ಆ ರೀತಿಯಾದಂತಹ ದ್ವೇಷ ಭಾಷಣವನ್ನು ಮಾಡೋದಿಲ್ಲ. ಸೊ ಯಾಕೆಂದ್ರೆ ಮಾಡಿದ್ರೆ ನಮ್ಗೆ ಜೈಲಾಗ್ಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೆ ಸೈಲೆಂಟ್ ಆಗ್ಬೇಕಾಗತ್ತೆ. ಆ ನಿಟ್ಟಿನಲ್ಲೂ ಕೂಡ ಸರ್ಕಾರ ಈ ವಿಧೇಯಕವನ್ನ ತರ್ತಾ ಇದೆ. ಅದರ ಜೊತೆಗೆ ಗೋಹತ್ಯಾ ನಿಷೇಧ ಕಾಯ್ದೆಯನ್ನು ಕೂಡ ಈಗ ತಿದ್ದುಪಡಿ ಮಾಡಿ ತರೋದಕ್ಕೆ ಹೊರಟಿದೆ. ಅದರಲ್ಲಿ ಸರಳೀಕರಣವನ್ನ ಮಾಡಿದೆ ಅಂತೇಳಿ ಶಿಕ್ಷೆಯ ಪ್ರಮಾಣ ಮತ್ತೆ ಜೈಲು ಶಿಕ್ಷೆ ಹಾಗೆ ದಂಡದ ಪ್ರಮಾಣವನ್ನ ಅಲ್ಲಿ ಕಡಿಮೆ ಮಾಡಿದೆ ಅನ್ನುವಂತ ಆ ಚರ್ಚೆಗಳು ಈಗಾಗಲೇ ಶುರುವಾಗಿದೆ. ಸೊ ಆ ಒಂದು ಸರಳೀಕರಣ ಮಾಡಿದ್ದೇ ಆದ್ರೆ ಆಗ ಬಿಜೆಪಿ ಅದಕ್ಕೂ ಕೂಡ ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸುವಂತ ಸಾಧ್ಯತೆ ಇದೆ. ಒಂದು ಸಮುದಾಯಕ್ಕೆ, ಗೋ ಕಳ್ಳರಿಗೆ ಇದು ಅವಕಾಶವನ್ನು ಮಾಡಿಕೊಡುವಂತ ಪ್ರಯತ್ನ ಅಂತೇಳಿ ಸರ್ಕಾರದ ವಿರುದ್ಧ ತಿರುಗಿ ಬೀಳಬಹುದು. ಹಾಗಾಗಿ ಈ vidheyaka ಕೂಡ ಎಲ್ಲೋ ಒಂದು ಕಡೆ ವಿವಾದವನ್ನ ಹುಟ್ಟು ಹಾಕಬಹುದು ನೀತಿ.
Okay, fine, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.